ಹಲೋ ಎಲ್ರಿಗೂ ನಮಸ್ಕಾರ. ನಾನು ಓದೋ ಟಿಪ್ಸಲ್ಲಿ ಇದು ಸ್ಟಿಚ್ ಯಾವ ರೀತಿ ಹಾಕೋದು ಅಂತ ತೋರಿಸಿದ್ದೆ. ನೀವೇನಾದರೂ ಅಕಸ್ಮಾತ್ ನಾವು ಹಿಂಗೆ ಸ್ಟಿಚ್ ಹಾಕ್ಬಿಡ್ತೀವಿ, ಇಲ್ಲಿ ಸ್ಟಿಚ್ ಹಾಕ್ಬಿಟ್ಟು ಇಲ್ಲೂ ಕೂಡ ಸ್ಟಿಚ್ ಹಾಕ್ಬಿಟ್ಟು ನಾವು ರೆಡಿ ಮಾಡ್ಕೊತೀವಿ ಅಂದರೆ ಹಿಂಗೆ ರೆಡಿ ಆಯಿತು ಬ್ಲೌಸ್ ಅಂದರೆ, ಕೆಲವೊಂದು ಸಲ ಏನಾಗುತ್ತೆ, ನಮ್ಮ ಸ್ಕಿನ್ ಏನಿರುತ್ತೆ ಅದರದ್ದು ಬೆವರು ಹಿಡ್ಕೊಂಡಾಗ ಒಂದೊಂದು ಸಲ ಕೆಲವೊಂದು ಸಲ ಹಿಂಗಾಗೋ ಚಾನ್ಸಸ್ ಇರುತ್ತೆ, ಲೈನಿಂಗ್ ಹಿಂಗಾಗೋ ಚಾನ್ಸಸ್ ಇರುತ್ತೆ, ಮೇಲ್ಗಡೆದು ಹಂಗೆ ಇರುತ್ತೆ, ಇಲ್ಲ ಅಂತಲ್ಲ, ಇದು ಎಳ್ಕೊಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವೇನು ಮಾಡಬೇಕು, ಇಲ್ಲಿ ನಾವು ಯಾವುದೇ ಸ್ಟೋನ್ ಇಲ್ಲಿ ದಪ್ಪ ಇರೋದ್ರಿಂದ ನಾವು ಇದ್ರ ಮೇಲೆ ಫೂಟನ್ನು ಸ್ಟಿಚ್ ಹಾಕೋಕ್ಕಾಗಲ್ಲ, ಮತ್ತು ಎಡ್ಜಲ್ಲೂ ಕೂಡ ನಾವು ಸ್ಟಿಚ್ಚನ್ನು ಹಾಕೋದಕ್ಕೆ ಆಗಲ್ಲ, ಯಾಕಂದರೆ ಒಡೆದೋಗ್ಬಿಡುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಇಲ್ಲಿ ಯಾವುದೇ ಬಟ್ಟೆ ಇಲ್ಲ ಇರೋದ್ರಿಂದ. ಹಂಗಾಗಿ ಏನು ಮಾಡಬೇಕು, ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಬಿಟ್ಟು ನೀವು ಇದಕ್ಕೆ ಫುಲ್ಲು ರೌಂಡು ಗುಂಡು ಪಿನ್ ಹಾಕೊಂಬಂದ್ಬಿಡಿ. ನಂತರ ನೀವು ಸೂಜಿ ದಾರ ತೆಗೆದುಕೊಳ್ಳಿ, ಹಿಂಗೆ ಎರಡೆಳೆ ದಾರ ಇರೋ ಥರ ನೋಡ್ಕೊಳ್ಳಿ, ಎರಡೆಳೆ ದಾರ. ಈಗ ಏನು ಮಾಡಬೇಕಾಗತ್ತೆ, ಕೆಳಗಿಂದ ಈ ಏನು ಒಂದು ಹಾಫ್ ಇಂಚು ಅಥವಾ ಅರ್ಧ ಇಂಚು ಜಾಗದಲ್ಲಿ ನೀವು ನೀಟಾಗಿ ಏನು ಈ ಬೀಡ್ಸ್ ಇರುತ್ತೆ ಆ ಬೀಡ್ಸಿನ ಎಡ್ಜ್ ಇದರಲ್ಲಿ ನೀವು ಈ ಥರ ಸ್ಟಿಚ್ ಹಾಕ್ಕೊಂಬಿಡಿ. ಅವಾಗೇನಾಗುತ್ತೆ, ಈ ಬಟ್ಟೆ ಬಂದು ಈ ಕಡೆ ಬರಲ್ಲ ನೋಡಿ. ಫುಲ್ಲು ಆ ಬೀಡ್ಸಿನ ಸಂಧಿ ಏನಿರುತ್ತೆ ಅಲ್ಲಿ ಮಾಡ್ತಾ ಬನ್ನಿ. ಮಧ್ಯ ಮಧ್ಯದಲ್ಲಿ ಒಂದು ಸಲ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ ಈ ಥರ ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ಟಿಚಿಂಗ್ ಬಂದಿದೆ. ಇವಾಗ ಏನಾಗುತ್ತೆ ನಮ್ಮದು ಹಿಂಗೆ ನೋಡಿ ಬಟ್ಟೆ ಬರ್ತಾ ಇಲ್ಲ, ಇಲ್ಲಿ ಲಾಕ್ ಆಗಿರುತ್ತಲ್ಲ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆಯಿತು. ನೋಡಿ, ಈ ರೀತಿ ನೀಟಾಗಿ ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ನೋಡಿ, ಈ ಥರ ಫುಲ್ ಹಾಕ್ಕೊಂಬಂದ್ಬಿಡಿ. ಫಿನಿಶಿಂಗು ಕೂಡ ನೀಟಾಗಿ ಬರುತ್ತೆ ಮತ್ತು ವೇರ್ ಮಾಡಿದಾಗಲೂ ಕೂಡ ನೀಟಾಗಿರುತ್ತೆ. Thank you. ಇವತ್ತಿನ ಟಿಪ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.